ಕರ್ಕಶ ಶಬ್ದ ಉಂಟು ಮಾಡುವ ಡಿಫೆಕ್ಟಿವ್ ಸೈಲೆನ್ಸರ್ ಅಳವಡಿಸಿಕೊಂಡಿದ್ದ ನೂರ ನಲವತ್ಮೂರು ಬೈಕ್ ಮಾಲೀಕರಿಗೆ ದಂಡ ಹಾಕಿರುವ ಸಂಚಾರ ಪೊಲೀಸರು ಬೀದರ್ ನಗರದಲ್ಲಿ ಶುಕ್ರವಾರ ಬೈಕ್ ಸೈಲೆನ್ಸರ್ಗಳನ್ನು ನಾಶಪಡಿಸಿದರು. ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಲ್ಲಿ ಬೈಕ್ಗಳಿಂದ ಸೈಲೆನ್ಸರ್ ತೆಗೆಸಿ ರಸ್ತೆಯ ಮೇಲೆ ಸಾಲಾಗಿ ಇರಿಸಿ ಅದರ ಮೇಲೆ ರೋಡ್ ರೋಲರ್ ಓಡಿಸಿ ನಾಶಗೊಳಿಸಿದರು. ಬೈಕ್ ಮಾಲೀಕರಿಗೆ ಒಂದು ಪಾಯಿಂಟ್ ಮೂರು ಸೊನ್ನೆ ಲಕ್ಷ ರೂಪಾಯಿ ದಂಡ ಹಾಕಿದರು. ಕರ್ಕಶ ಶಬ್ದ ಉಂಟು ಮಾಡುತ್ತಿದ್ದ ಸೈಲೆನ್ಸರ್ಗಳನ್ನು ಅಳವಡಿಸಿಕೊಂಡು ನಗರದಾದ್ಯಂತ ಸಂಚರಿಸಿ ಸಂಚಾರ ನಿಯಮಗಳನ್ನು ಉಲ್ಲಂಘಿಸಿದ ನೂರ ನಲವತ್ಮೂರು ಬೈಕ್ ಮಾಲೀಕರಿಗೆ ದಂಡ ವಿಧಿಸಲಾಗಿದೆ. ಸಾರ್ವಜನಿಕರಲ್ಲಿ ಅರಿವು ಮೂಡಿಸಲು ಸಾರ್ವಜನಿಕವಾಗಿ ರೋಡ್ ರೋಲರ್ ಮೂಲಕ ಸೈಲೆನ್ಸರ್ಗಳನ್ನು ನಾಶ ಮಾಡಿಸಲಾಗಿದೆ.
ಲೋಗೋ ಮ್ಯಾಲ್ ಮಾಡಿ ಸರ್.
ಇವತ್ತು ಬೀದರ್ ಸಿಟಿಯಲ್ಲಿ
ಸರ್, ಒಂದು ನಿಮಿಷ.
ಇವತ್ತು ಬೀದರ್ ಸಿಟಿಯಲ್ಲಿ ಬೀದರ್ ಸಂಚಾರ ಪೊಲೀಸರು ಒಂದು ಕಾರ್ಯಾಚರಣೆಯನ್ನು ನಡೆಸಿದ್ದಾರೆ. ಟ್ರಾಫಿಕ್ ರೂಲ್ಸ್ ಉಲ್ಲಂಘನೆ ಹಾಗೂ ಕರ್ಕಶ ಆ, ಶಬ್ದ ಮಾಡುವಂಥ ಸೆಲವ ಸೈಲೆನ್ಸರ್ಗಳನ್ನು ಅಳವಡಿಸಿಕೊಳ್ಳುವುದು, ಅಂಥ ಬೈಕ್ಗಳನ್ನು ಟ್ರಾಫಿಕಲ್ಲಿ ಓಡಾಡ ಓಡಿಸೋದು, ಆ, ಅದರ ವಿರುದ್ಧವಾಗಿ ಇವತ್ತು ಒಂದು ಕಾರ್ಯಾಚರಣೆ ನಡೆಸಿದ್ದಾರೆ.
ಹಾಂ.
ಆ, ಅಂತಹ ಎಲ್ಲ ಸೈಲೆನ್ಸರ್ಗಳನ್ನು ಸೀಸ್ ಮಾಡಿ ಹಾಗೂ ಅವ್ರ ಮೇಲೆ ಫೈನ್ ಹಾಕಿ, ಆ ಸೀಸ್ ಆಗಿದ್ದ ಎಲ್ಲ ಸೈಲೆನ್ಸರ್ಗಳನ್ನು ಇವತ್ತು ಪಬ್ಲಿಕ್ ವ್ಯೂ ಅಲ್ಲಿ Public view ಅಲ್ಲಿ ನೂರ ನಲವತ್ತ್ಮೂರು ಸೈಲೆನ್ಸರ್ಗಳನ್ನು ಇವತ್ತು ಪಬ್ಲಿಕ್ ವ್ಯೂ ಅಲ್ಲಿ ಆ, ನಾಶಪಡಿಸಿ, ಧ್ವಂಸಗೊಳಿಸಿ ಪಬ್ಲಿಕ್ ಒಂದು ಮೆಸೇಜ್ ಕೊಡಬೇಕಂತ ಈ ಕಾರ್ಯಾಚರಣೆ
Yes sir, total sir.
ಸೈಲೆನ್ಸರ್ ಅಳವಡಿಸ್ಕೊಂಡು ಏನೋ ಫೈನ್ ಹಾಕಿತ್ತು ಅವ್ರಿಗೆ.
ನಡೆಸಿದ್ದಾರೆ. ಹೌದು, ಬೈಕ್ ರೈಡರ್ಸ್ ಮೇಲೆ ಫೈನ್ ಹಾಕಲಾಗಿದೆ.
ಎಷ್ಟು?
ಟೋಟಲಿ ಒಂದು ಲಕ್ಷ ಮೂವತ್ತು ಸಾವಿರ ಒಂದೂವರೆ ತಿಂಗಳಲ್ಲಿ ಕೇವಲ ಇದೇ ಒಂದು ಸೈಲೆನ್ಸರ್ ವಿಷಯ ವಿಷಯ ವಿಷಯದಲ್ಲಿ ಒಂದು ಲಕ್ಷ ಮೂವತ್ತು ಸಾವಿರನ ಫೈನ್ ಕಲೆಕ್ಟ್ ಮಾಡಿದ್ದೇವೆ. ಹಾಗೂ ಇವತ್ತು ಪಬ್ಲಿಕ್ ವ್ಯೂದಲ್ಲಿ ಈ ರೀತಿ ನಾವು ಧ್ವಂಸಗೊಳಿಸುವ ಆ, ಕೆಲಸ ಯಾಕೆ ಮಾಡಿದ್ದೇವೆ ಅಂದ್ರೆ, ಆ ಒಂದು ಸಂದೇಶ ಕೊಡಬೇಕು ಪಬ್ಲಿಕ್ಗೆ. ಈ ರೀತಿ ಸೈಲೆನ್ಸರ್ಗಳನ್ನು ಯೂಸ್ ಮಾಡಿ ನ್ಯೂಸೆನ್ಸ್ ಮಾಡೋದು, ಆ, ಬೇರೆಯವರಿಗೆ ತೊಂದರೆ ಆಗೋದು, ಧ್ವನಿ ಶಬ್ದ ಈ ರೀತಿ ನ್ಯೂಸೆನ್ಸ್ ಮಾಡೋದು ಹಾಗೂ ಟ್ರಾಫಿಕ್ ವೈಲೇಷನ್ ಮಾಡಿ ಬೇರೆಯವ್ರಿಗೆ ಕೂಡ ತೊಂದರೆ ಕೊಡುವಂತ ಕೆಲಸ ನಾವು ಸಹಿಸುವುದಿಲ್ಲ ಅನ್ನುವ ಸಂದೇಶವನ್ನು ರವಾನೆ ಮಾಡಬೇಕಂತ ಹೇಳಿ ಇವತ್ತು ಈ ರೀತಿ ಕಾರ್ಯಾಚರಣೆ ಮಾಡಿದ್ದೇವೆ.
ಭಾಳ ಸೌಂಡ್ ಮಾಡ್ಕೊಂಡು ಓಡಾಡ್ತಿದೆ ಸರ್ ನಗರದಲ್ಲಿ ಭಾಳ ಜನ ಸರ್. ಕೆಲವು ಕಡೆ ವೀಲಿಂಗು ಸರ್, ಕೆಲವು ಕಡೆ ಸೌಂಡ್ ಮಾಲಿನ್ಯ ಮಾಡೋದು ಸರ್.
ಆ, ನಾವು ಮತ್ತೆ ಹೇಳ್ತಾ ಇದ್ದೇವೆ, ಎರಡು ಟ್ರಾಫಿಕ್ ವೈಲೇಷನ್ಸ್ಗಿಂತ ಜಾಸ್ತಿ, ಅದು ವೀಲಿಂಗ್ ಆಗಲಿ, ಇದೇ ರೀತಿ ವಿತೌಟ್ ಹೆಲ್ಮೆಟ್ ಆಗಲಿ, ಅಥವಾ ಈ ರೀತಿ ಸೈಲೆನ್ಸರ್ಗಳನ್ನು ಯೂಸ್ ಮಾಡೋದಾಗಲಿ, ಆ, ಎರಡು ಸತಿ ಟ್ರಾಫಿಕ್ ವೈಲೇಷನ್ ಮಾಡಿದ್ರೆ ನಾವು ಮಾತ್ರ ಖಂಡಿತವಾಗಿ ಆ, ತಮ್ಮ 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 ಡ್ರೈವಿಂಗ್ ಲೈಸೆನ್ಸ್ ಕ್ಯಾನ್ಸಲ್ ಮಾಡಿಸುವ ರಿಕಮೆಂಡೇಶನ್ ನಾವು ಮಾಡ್ತೇವೆ.
Yes.
Thank you.
ಯಾರೂ ಕೂಡ ಕಂಪನಿ ಅಳವಡಿಸಿರುವ ಸೈಲೆನ್ಸರ್ ಬಿಟ್ಟು ಕರ್ಕಶ ಶಬ್ದ ಉಂಟು ಮಾಡುವುದನ್ನು ಅಳವಡಿಸಿಕೊಂಡರೆ ಅಂಥವರ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದು ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟಿ ತಿಳಿಸಿದ್ದಾರೆ. Rohan Manohar, C nine Kannada, Bidar.